ಹಾಯ್ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ನೀವೆಲ್ಲ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೇನೆ. So welcome back to my YouTube channel. Time ನಾನೊಂದು ವೀಡಿಯೋ ಹಾಕಿದ್ದೆ, ನೀವೆಲ್ಲ ನೋಡಿರ್ತೀರಾ. ಫುಲ್ ಕನ್ಫ್ಯೂಷನಲ್ಲಿದ್ದೇನೆ, ಯೂಟ್ಯೂಬ್ ಚಾನಲನ್ನು ಸ್ಟಾಪ್ ಮಾಡಿ ಬಿಡಲಾ ಅಥವಾ ಕಂಟಿನ್ಯೂ ಮಾಡೋದಾ, ಏನು ಮಾಡೋದು ಗೊತ್ತಾಗ್ತಿಲ್ಲ ಅಂತ. ಹಾಗೆ ಎರಡು ಕಾರಣ ಇತ್ತು ಅದಕ್ಕೆ. ಒಂದು ಹೆಲ್ತ್ ಇಶ್ಯೂಸು, ಇನ್ನೊಂದು ವ್ಯೂಸ್ ಬರ್ತಿಲ್ಲ, ವಾಚ್ ಟೈಮ್ ಕಂಪ್ಲೀಟ್ ಆಗ್ತಾಯಿಲ್ಲ ಅಂತ. ಒಂದು ಕಾರಣ ವಾಚ್ ಟೈಮ್ ಕಂಪ್ಲೀಟ್ ಆಗ್ತಿಲ್ಲ, ವ್ಯೂಸ್ ಬರ್ತಿಲ್ಲ ಅಂದರೂ ಕೂಡ ನಾನು ವೀಡಿಯೋವನ್ನು ಕಂಟಿನ್ಯೂಸ್ ಆಗಿ ಎಷ್ಟು ಸಲ ನನಗೆ ಬೇಡ ಅನಿಸಿದರೂ ಕೂಡ ಪುನಃ ನಾನು ನೋಡೋಣ ನೋಡೋಣ ಅಂತ ಹೋಪ್ ಇಟ್ಕೊಂಡು ಕಂಟಿನ್ಯೂಸ್ ಆಗಿ ವೀಡಿಯೋನ ಅಪ್ಲೋಡ್ ಮಾಡ್ತಾನೇ ಇದ್ದೆ. ಎಷ್ಟು ವೀಡಿಯೋದಲ್ಲಿ ವಾಚ್ ಟೈಮ್ ತೋರಿಸ್ತಿತ್ತು, ಆದರೆ ಟೋಟಲ್ ವಾಚ್ ಟೈಮಲ್ಲಿ ನೂರು ಇನ್ನೂರೆಲ್ಲ ಲೆಸ್ ಆಗ್ತಾನೆ ಹೋಗ್ತಾ ಇದೆ. ಏನಕ್ಕೆ ಅಂತ ನನಗೂ ಗೊತ್ತಾಗ್ತಿಲ್ಲ ಅಂತ. ನನಗೆ ಇನ್ನೂ ಕೂಡ ಅದಕ್ಕೆ ಉತ್ತರ ಸಿಕ್ಕಿಲ್ಲ, ಯಾರನ್ನು ಕೇಳೋದು ಏನು ಮಾಡೋದು ಗೊತ್ತಾಗ್ತಿಲ್ಲ. ಹಾಗೆ ಕೆಲವೊಂದು ವೀಡಿಯೋಸು ತುಂಬಾ ಒಳ್ಳೆ ಓಡಿದೆ, ಆದರೆ ಹೆಚ್ಚಿನ ವೀಡಿಯೋಸು ನನಗೆ ವ್ಯೂಸೇ ಅಷ್ಟಾಗಿ ಬರ್ತಾಯಿಲ್ಲ, ಎಷ್ಟು ಬರಬೇಕೋ ಅಷ್ಟು ಬರ್ತಿಲ್ಲ. ಸೊ ತುಂಬ ಬೇಸರ ಆಗ್ತಿತ್ತು. ಆದರೂ ಕೂಡ ಏನೋ ಮಾಡಿದ್ದೆಲ್ಲ ಅಪ್ಲೋಡ್ ಮಾಡ್ತಾಯಿದ್ದೆ. ಆದರೆ ನನಗೆ ಮೇಯ್ನಾಗಿ ಹೆಲ್ತ್ ಇಶ್ಯೂಸ್ ತುಂಬಾ ಬರೋದಕ್ಕೆ ಶುರುವಾಗಿ, ಹೆಲ್ತ್ ಇಶ್ಯೂಸ್ ಆಲ್ರೆಡಿ ಇದೆ ನಾನು ಹೇಳಿದಂಗೆ, ಆದರೂ ಕೂಡ ಇನ್ನೂ ಕೂಡ ಜಾಸ್ತಿ ಸುಸ್ತು, ಅದು ಇದು ಏನು ಮಾಡೋಕ್ಕೂ ಇಂಟ್ರೆಸ್ಟ್ ಇಲ್ಲದಂಗಾಯಿತು. ವೀಡಿಯೋ ಮಾಡೋದಕ್ಕೆ ಅಥವಾ ಎಡಿಟಿಂಗ್ ಮಾಡೋದಕ್ಕೆ ಯಾವುದು ಬೇಡ. ಇಷ್ಟು ಹೆಲ್ತ್ ಇಶ್ಯೂಸ್ ಇಟ್ಕೊಂಡು ಕೂಡ ಇಷ್ಟೆಲ್ಲ ಕಷ್ಟ ಬಿದ್ದು ವೀಡಿಯೋ ಮಾಡಿದರೂ ಕೂಡ ಏನು ಪ್ರಯೋಜನ, ವ್ಯೂಸ್ ಇಲ್ಲ ಅಂದರೆ. ಸುಮ್ಮನೆ ಆರೇಳು ಗಂಟೆ ಕೂತ್ಕೊಂಡು ಎಡಿಟ್ ಮಾಡೋದು, ಅದಕ್ಕೆ ಎಫರ್ಟ್ ಹಾಕೋದು ವೇಸ್ಟು. ಹಾಗೆಲ್ಲ ತುಂಬ ತರಾವರಿ ವಿಚಾರಗಳು ಬಂದುಬಿಟ್ಟು ಸಾಕು ಸ್ಟಾಪೇ ಮಾಡಿಬಿಡೋಣ ಅಂತ ಅಂದ್ಕೊಂಡು ಕೂತಿದ್ದೆ. ಎಷ್ಟೋ ಸಲ ಅನಿಸಿದಾಗಲೂ ಕೂಡ ನಿಮ್ಮೊಟ್ಟಿಗೆ ಶೇರ್ ಮಾಡಿರಲಿಲ್ಲ ನಾನು. ಆದರೆ ಫೈನಲಿ ನಾನು ಬಿಡಲೇಬೇಕು ಅಂತ ಮನಸ್ಥಿತಿ ತುಂಬ ಬರುವಾಗ ನಿಮ್ಮೊಟ್ಟಿಗೆ ಶೇರ್ ಮಾಡಲೇಬೇಕು ಅನಿಸಿದ್ದಕ್ಕೆ ನಾನು ಆ ವಿಡಿಯೋ ಹಾಕಿದ್ದು. ಆ್ಯಕ್ಚುಲಿ ನಾನು ಯಾವಾಗಲೂ ಏನಾದ್ರು ಒಂದು ಕಂಟೆಂಟ್ ಇಟ್ಕೊಂಡೇ ವೀಡಿಯೋ ಮಾಡ್ತೇನೆ. ಯಾವಾಗಲೂ ಕೂಡ ನನ್ನ ಫೀಲಿಂಗ್ಸು ಅದು ಇದು ಏನನ್ನು ನಿಮ್ಮೊಟ್ಟಿಗೆ ಶೇರ್ ಮಾಡೋದಕ್ಕೆ ವೀಡಿಯೋ ಹಾಕಿಲ್ಲ ನಾನು. ಲಾಸ್ಟ್ ಟೈಮ್ ಹಾಕಿದ್ದೆ ವೀಡಿಯೋ ಅಂದರೆ ನನಗೆ ಕೆಲವರು ನನ್ನ ಹಿತಚಿಂತಕರಿರ್ತಾರಲ್ಲ, ವೆಲ್ ವಿಷರ್ಸು, ಹಾಗೆ ನನ್ನ ವ್ಯೂವರ್ಸು, ನನ್ನ ಫ್ರೆಂಡ್ಸು, ಅವರೆಲ್ಲರಿಗೆ ಒಂದು ಹೇಳಲೇಬೇಕಲ್ವ, ಅದು ನನ್ನ ಡ್ಯೂಟಿ. ಯಾಕಂದರೆ ನಾನೊಂದು ಚಾನಲ್ ನಡೆಸ್ತಿರ್ಬೇಕಾದ್ರೆ ಇಷ್ಟೆಲ್ಲ ವೀಡಿಯೋಸ್ ಹಾಕ್ತಿರ್ಬೇಕಾದ್ರೆ ಎಷ್ಟು ಜನ ನನ್ನ ವೀಡಿಯೋಸನ್ನು ಕಾಯ್ತಾರೆ, ನೋಡ್ತಾರೆ, ಅಪ್ರಿಷಿಯೇಟ್ ಮಾಡ್ತಾರೆ. ಅವರಿಗಾದರೂ ಅಟ್ಲೀಸ್ಟ್ ನಾನು ನನ್ನ ಫೀಲಿಂಗ್ಸನ್ನು ಹೇಳ್ಕೊಳ್ಳೇಬೇಕಲ್ವ, ಶೇರ್ ಮಾಡಲೇಬೇಕಲ್ವ, ನನಗೆ ಹೀಗೆ ಅನ್ನಿಸ್ತಿದೆ ಏನು ಮಾಡೋದು ಅಂತ. ಕ್ಲೋಸ್ ಫ್ರೆಂಡ್ಸ್ ಆದರೆ ನಮಗೆ ಫೋನ್ ನಂಬರ್ ಇರುತ್ತೆ, ಕಾಂಟ್ಯಾಕ್ಟ್ ಮಾಡ್ತೇವೆ, ಮಾತಾಡ್ತೇವೆ. ಆದರೆ ಎಲ್ಲರದ್ದು ಕಾಂಟ್ಯಾಕ್ಟ್ ಮಾಡೋಕ್ಕಾಗಲ್ಲಲ್ವ. ಸೊ ನಾನು ವೀಡಿಯೋ ಹಾಕಿ ನಿಮ್ಮೊಟ್ಟಿಗೆ ಫೀಲಿಂಗ್ಸನ್ನು ಶೇರ್ ಮಾಡಿಕೊಂಡೆ.
ಅದಕ್ಕೆ ತಕ್ಕ ಹಾಗೆ ಸುಮಾರು ಜನರು ನನಗೆ ಕಮೆಂಟ್ಸ್ ಮಾಡಿದರು, ಯೂಟ್ಯೂಬ್ ಚಾನಲನ್ನು ಬಿಡಬೇಡಿ, ನಿಮ್ಮ ವೀಡಿಯೋಸ್ ಎಲ್ಲ ತುಂಬಾ ಒಳ್ಳೆಯದು ಇರುತ್ತೆ, ಖುಷಿಯಾಗುತ್ತೆ, ಮಾಡಿ, ಒಂದಲ್ಲ ಒಂದಿನ ನಿಮಗೆ ಒಳ್ಳೆಯದಾಗತ್ತೆ ನೋಡಿ, ಒಂದು ಐಡೆಂಟಿಟಿ ಸಿಗತ್ತೆ ಅಂತ. ಹಾಗೆ ಆಗತ್ತೋ ಬಿಡತ್ತೋ ಗೊತ್ತಿಲ್ಲ. ಇನ್ನು ಕೆಲವರು ತುಂಬ ನನಗೆ ವಾಟ್ಸಪ್ಪಲ್ಲೇ ಮೆಸೇಜ್ ಹಾಕಿದರು, ಕಾರಣಗಳನ್ನು ಕೊಟ್ಟರು, ಬಿಡಲೇಬೇಡ ಯಾಕೆ ಅಂತ. ಕಂಟೆಂಟ್ ವೀಡಿಯೋ ಹಾಕೋದಾದರೆ ನಂಗೆ ಅದೇ ಸೇಫ್, ಯಾಕಂದರೆ ಒಳ್ಳೆಯದು. ಯಾಕಂದರೆ ನಾನು ಯಾವಾಗ ಯಾವಾಗೋ ವೀಡಿಯೋ ಮಾಡಿರ್ತೇನೆ, ಅದಕ್ಕೆ ಟೈಮ್ ಲಿಮಿಟ್ ಇರಲ್ಲ. ಯಾಕಂದರೆ ಆವಾಗ ಯಾವಾಗೋ ಮಾಡಿದ್ದನ್ನು ಈಗ ಎಡಿಟ್ ಮಾಡಿ ಮತ್ತೆ ಯಾವಾಗೋ ಅಪ್ಲೋಡ್ ಮಾಡಿರ್ತೇನೆ. ಹಾಗಾಗಿ ಡೈಲಿ ವ್ಲಾಗಿಂಗ್ ಅಂತ ಕೂಡಲೇ ಈ ದಿನ ದಿನದ ನಾವು ವೀಡಿಯೋ ತೋರಿಸ್ಬೇಕಾಗತ್ತೆ. ಸೊ ಈ ಕಂಟೆಂಟ್ ವೀಡಿಯೋನೇ ನನಗೆ ಸೂಟೇಬಲ್ ಅಂತ ಅನ್ನಿಸ್ಕೊಂಡು ಅವರೆಲ್ಲರೂ ಸಜೆಷನ್ ಕೊಟ್ಟಿದ್ದ ಪ್ರಕಾರ ನಾನು ಕೂಡ ಈ ಒಂದು ಹತ್ತೆರಡು ದಿನಗಳ ಟೈಮ್ ಗ್ಯಾಪಲ್ಲಿ ಒಂದು ವಿಚಾರ ಮಾಡಿದೆ. ತುಂಬಾ ವೀಡಿಯೋ ಕ್ಲಿಪ್ಸ್ ಇದೆ ನನ್ನ ಹತ್ರ, ಮೆಮೊರಿ ಫುಲ್ ಆಗಿಬಿಟ್ಟಿದೆ. ನಾನು ಹೇಳಿದೆ ಅಲ್ವಾ, ಎಲ್ಲೆಲ್ಲಿ ಹೋಗ್ತೇನೆ ಬರ್ತೇನೆ ಕುತ್ಕೋತೇನೆ, ಮನೆಯಲ್ಲಿ ಅಲ್ಲಿ ಇಲ್ಲಿ ಶಾಪಿಂಗ್ ಆಗಲಿ ಅಥವಾ ಟೆಂಪಲ್ಲೇ ಆಗಲಿ, ಎಲ್ಲೇ ಒಂದು ಅಷ್ಟಕ್ಕೊಂದು ತಿರುಗಾಡೋಕ್ಕೆ ಹೋಗಿರಲ್ಲ. ಆದರೂ ಕೂಡ ಒಂದು ಸ್ವಲ್ಪ ಸ್ವಲ್ಪ ಮನೆಗೆ ಸಂಬಂಧಪಟ್ಟಂತೆ ಎಲ್ಲರೂ ಹೋಗೋದಿದ್ರೆ ಹೋಗಿರ್ತೀನ, ಅಲ್ಲಲ್ಲೇ ಏನಾದ್ರು ಕಂಟೆಂಟ್ ಸಿಗುತ್ತೆ ಅಂತೂ ನಮಗೆ ಯೂಟ್ಯೂಬರ್ಸಿಗೆ ಅದು ಹೇಗೆ ಅಡಿಕ್ಷನ್ ಆಗಿ ಬಿಟ್ಟಿರತ್ತೆ ಅಂದರೆ, ಏನೇ ಕಂಡರೂ ಒಂದು ಮೊಬೈಲ್ ಎತ್ಕೊಂಡು ಆ ಟೈಮಿಗೆ ಏನಾದ್ರು ಕಂಟೆಂಟ್ ಅಂತ ಅನಿಸ್ಬಿಟ್ರೆ ವೀಡಿಯೋ ಮಾಡ್ಕೊಬಿಡೋದು. ಹಾಗೆ ನಾನು ಅದೇ ಅಭ್ಯಾಸ ಆಗಿ ಆಗಿ ತುಂಬ ಮೆಮೊರಿ ಫುಲ್ಲಾಗಿ ಹೋಗಿದೆ. ಅಟ್ಲೀಸ್ಟ್ ಆ ವೀಡಿಯೋವನ್ನು ಮಾಡಿದ್ದಕ್ಕಾದರೂ ಒಂದು ಕೊಡಬೇಕಲ್ವ, ಅದಕ್ಕೊಂದು ಏನಾದ್ರು ಒಂದು ಇದು ಮಾಡಬೇಕಲ್ವ. ಹಾಗೆ ಅಷ್ಟಲ್ಲದೆ ಆಲ್ರೆಡಿ ನಾನು ಒಂದು ಆರು ಏಳು ವೀಡಿಯೋ ಅಂತೂ ಫುಲ್ ಎಡಿಟ್ ಮಾಡೇ ಇಟ್ಟಿದ್ದೆ. ವಾಯ್ಸ್ ಓವರ್ ಕೊಟ್ಬಿಟ್ಟು ಎಡಿಟ್ ಮಾಡಿ ಮ್ಯೂಸಿಕ್ ಹಾಕಿ ಫುಲ್ ರೆಡಿ ಅಪ್ಲೋಡಿಗೆ. ಆಮೇಲೆ ಏನಾಗ್ಬಿಡ್ತು ಅಂದರೆ, ಮೊನ್ನೆ ವೀಡಿಯೋ ಹಾಕಿದೆ ಅಲ್ವ, ಫುಲ್ಲು ಬೇಡ ಅಂತಲೇ ಅನಿಸ್ಬಿಡ್ತು. ಹಾಗಾಗಿ ಅದನ್ನು ಕೂಡ ಹಾಗೆ ಮೂಲೆಯಲ್ಲೇ ಇಟ್ಬಿಟ್ಟಿದ್ದೆ. ರೆಡಿ ಇದ್ದ ವೀಡಿಯೋ ಕೂಡ ಅಪ್ಲೋಡ್ ಮಾಡೋಕ್ಕೋಗಿಲ್ಲ. ಯಾಕಂದರೆ ತುಂಬ ಸಲ ಹಾಗೇ ಆಗ್ತಿತ್ತು, ಅಯ್ಯೋ ಇದೊಂದೆರಡು ವೀಡಿಯೋ ರೆಡಿ ಇದೆ ಅಲ್ವಾ ಅಪ್ಲೋಡ್ ಮಾಡಿಬಿಡೋಣ, ಇದೊಂದು ರೆಡಿ ಇದೆ ಅಲ್ವಾ ಅಪ್ಲೋಡ್ ಮಾಡಿಬಿಡೋಣ, ಹಾಗೆ ಮಾಡ್ತಾ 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 ಹಾಗೇ ಕಂಟಿನ್ಯೂ ಮಾಡ್ಕೊಂಡು ಬಂದೆ. ನನ್ನ ಚಾನಲಲ್ಲಿ ಎಂಥ ಕೂಡ ವ್ಯತ್ಯಾಸ ಆಗಿಲ್ಲ. ಲಾಸ್ಟಿಗೆ ನಾನು ಸೋಲು ಒಪ್ಕೊಬಿಟ್ಟೆ, ಆಗಲ್ಲ ನನ್ನ ಹತ್ರ ಬಿಟ್ಬಿಡೋಣ ಅಂತ. ಅದರ ನಂತರ ನೀವುಗಳೆಲ್ಲ ಅಷ್ಟೆಲ್ಲ ಮೆಸೇಜ್ ಹಾಕಿ ಪರ್ಸ್ನಲ್ಲಾಗಿ ನನಗೆ ಕಾಂಟ್ಯಾಕ್ಟ್ ಮಾಡಿ ಫೋನ್ ಮಾಡಿ ಹೇಳಿ, ಕೆಲವರು ಫೋನ್ ಮಾಡಿ ನನ್ನ ಫ್ರೆಂಡ್ಸ್ ಹೇಳಿದ್ದಾರೆ ಬಿಡಬೇಡ ಸುಜಾ ಅಂತ. ಹಾಗೆಲ್ಲ ಮಾಡಿಕೊಂಡು ಒಂದೇನೋ ಮೈಂಡಿಗೆ ಅನ್ನಿಸ್ತು, ನೋಡೋಣ ಅಲ್ವಾ. ಎಲ್ಲಕ್ಕಿಂತ ಮಿಗಿಲಾಗಿ ನನಗೆ ನಾನು ನನ್ನ ದಿನನಿತ್ಯದ ಕೆಲಸ ಕಾರ್ಯಗಳನ್ನು ತುಂಬ ಮಾಡೋಕ್ಕಾಗಲ್ಲ ಅಂತ ಹೇಳಿದ್ದೆ ಆಲ್ರೆಡಿ. ಹಾಗೆ ನನ್ನ ಪಾಲಿನ ಕೆಲಸಗಳು ಮುಗಿದ ಮೇಲೆ ಏನು ಮಾಡೋದು, ಹಾಗೆಯೇ empty mind is devil mind ಅಂತ ಹೇಳ್ತಾರಲ್ವ, ಹಾಗೆ ನಮ್ಮ ಮೈಂಡು ತುಕ್ಕಿಡ್ದೋಗುತ್ತೆ, ಇಲ್ಲಾಂದರೆ ಬೇಡದ ವಿಚಾರಗಳೆಲ್ಲ ಬರುತ್ತೆ, ನೆಗೆಟಿವ್ ಥಾಟ್ಸ್ ತುಂಬ್ಕೊಬಿಡುತ್ತೆ. ಸೊ ಫುಲ್ ಎಂಗೇಜ್ ಆಗಿದ್ದರೆ ನಾವು ಸ್ವಲ್ಪ ಮೈಂಡು ಕೂಡ ನಮ್ಮದು ಫ್ರೆಶ್ ಇರುತ್ತೆ, ನಮ್ಮ ಹೆಲ್ತಿಗೂ ಅದು ಎಫೆಕ್ಟ್ ಆಗುತ್ತೆ. ಇದೆಲ್ಲ ಒಂದು ಕಾರಣಗಳನ್ನು ಇಟ್ಕೊಂಡು ಆಗಲೂ ಕೂಡ ಅದೇ ಕಾರಣಗಳಿತ್ತು. ಆದರೆ ಒಂದೇ ಯಾವುದೋ ಒಂದು ಗಳಿಗೆಯಲ್ಲಿ ನಮಗೆ ಅದು ಕೂಡ ಬೇಡ ಅನಿಸುತ್ತೆ, ಏನು ಮಾಡಿದರೆ ಏನು ಪ್ರಯೋಜನ ಅಂತ ಹಾಗೆಲ್ಲ ಆಗಿಬಿಡತ್ತೆ. ಆದರೂ ಕೂಡ ಈಗ ಇನ್ನೊಂದು ಚಾನ್ಸ್ ತಗೊಳ್ಳೋಣ ಅಂತ ನೋಡೋಣ. ಆದರೆ ನಾನು ಆ ವಿಡಿಯೋವನ್ನು ಅಪ್ಲೋಡ್ ಮಾಡಿದ ಮೇಲೆ ಒಂದಂತೂ ನನಗೆ ಗೊತ್ತಾಯಿತು, ಎಷ್ಟು ಜನರಿಗೆ ನನ್ನ ಮೇಲೆ ಕನ್ಸರ್ನ್ ಇದೆ, ಯಾರೆಲ್ಲ ನಿಜವಾದ ಫ್ರೆಂಡ್ಸು, ರಿಲೇಟಿವ್ಸ್ಗಾಗಲಿ ನಮ್ಮ ಫ್ರೆಂಡ್ಸ್ ಆಗಲಿ, ನಾವು ಯಾರನ್ನೆಲ್ಲ ನಮ್ಮವರು ಅಂತ ಅನ್ಕೋತೇವೆ, ನಮ್ಮ ವೆಲ್ವಿಷರ್ಸ್ ಅಂತ ಅನ್ಕೋತೇವೆ, ಅದು ಸತ್ಯವೋ ಸುಳ್ಳೋ, ಯಾರು ನಿಜವಾಗಿ ವೆಲ್ವಿಷರ್ಸು, ಯಾರು ನಿಜವಾಗಿ ಎದುರಿಗೆ ನಾಟಕ ಮಾಡಿ ಮಾತಾಡ್ತಾರೆ, ಅವರ ಮನಸ್ಸಲ್ಲಿ ನಮ್ಮ ಬಗ್ಗೆ ಏನೂ ಒಂದು ಒಳಿತಿರಲ್ಲ. ಫ್ಯಾಮಿಲಿ ಆಗಲಿ, ಫ್ರೆಂಡ್ಸ್ ಆಗಲಿ, ರಿಲೇಟಿವ್ಸ್ ಆಗಲಿ ಇದ್ದೇ ಇರ್ತಾರೆ. ಜನರನ್ನು ಐಡೆಂಟಿಫೈ ಮಾಡೋಕ್ಕಾಯಿತು ಅಲ್ವಾ? ಹಾಗೆ ಏನೇ ಇರಲಿ, ನಾನು ನನ್ನ ಬಗ್ಗೆ ಈಗ ವಿಚಾರ ಮಾಡಬೇಕು. ಗೊತ್ತಾಯ್ತಲ್ವ ಯಾರು ಹೇಗೆ ಏನು ಅಂತ. ನೋಡೋಣ ಎಲ್ಲಿವರೆಗೆ ಆಗುತ್ತೆ ಅಲ್ಲಿವರೆಗೆ ಇದ್ದ ವೀಡಿಯೋಸ್ ಎಲ್ಲ ಅಪ್ಲೋಡ್ ಮಾಡ್ತೇನೆ. ಸೊ ಈಗ ನಾನು ಹೇಗಿರ್ತೇನೆ, ಒಂದು ಕ್ಷಣ ಹೀಗಿರ್ತೇನೆ, ಮತ್ತೊಂದು ಕ್ಷಣ ಹೇಗಿರ್ತೇನೆ ಗೊತ್ತಾಗಲ್ಲ. ಇರುವಷ್ಟು ದಿನ ಅಂದರೆ ನನ್ನ ಹೆಲ್ತ್ ಕಂಡೀಷನ್ ಹಾಗಾಗಿ ಬಿಟ್ಟಿದೆ ಈಗ, ಆದ ಕಾರಣ ಸರಿಯಾಗಿರುವಷ್ಟು ನನ್ನ ಹೆಲ್ತ್ ಸಪೋರ್ಟ್ ಮಾಡುವಷ್ಟು ಟೈಮು ನಾನು ಖುಷಿಯಿಂದ ನಿಮ್ಮೊಟ್ಟಿಗೆ ವೀಡಿಯೋವನ್ನು ಶೇರ್ ಮಾಡ್ತಾ ಇರ್ತೇನೆ, ಒಳ್ಳೊಳ್ಳೆ ಕಂಟೆಂಟ್ಗಳನ್ನು ಕೊಡೋದಕ್ಕೆ ಟ್ರೈ ಮಾಡ್ತೇನೆ. ಹೇಗೆ ನಾನು ಅಪ್ಲೋಡ್ ಮಾಡ್ತಿದ್ದೇನೆ ವೀಡಿಯೋಸನ್ನು ಹಾಗೆ ಮಾಡ್ತಾ ಹೋಗ್ತೇನೆ. ಯಾವಾಗೆಲ್ಲ ಆಗಲ್ಲ ಆಗ ಸುಮ್ಮನೆ ಬಿಡ್ತೇನೆ, ಯಾವುದೇ ಒಂದು ಒತ್ತಡ ಇಲ್ಲ ನನಗೀಗ. ಒಳ್ಳೆಯದಾಗೋದು ನನ್ನ ನಸೀಬದಲ್ಲಿ ಬರೆದ್ರೆ ಖಂಡಿತ ಒಳ್ಳೆಯದಾಗೇ ಆಗುತ್ತೆ, ಇಲ್ಲಾಂದರೆ ಇಲ್ಲ. ಇರುವಷ್ಟು ದಿನ ಎಂಗೇಜ್ ಆಗಿರಬೇಕು, ಏನಾರು ಒಂದು ಮಾಡ್ಕೊಂಡಿರಬೇಕು ಅನ್ನೋದೇ ಒಳ್ಳೆ ರೀತಿಯಿಂದ ಅಲ್ವಾ. ಹಾಗಾಗಿ ಯಾರೆಲ್ಲ ನನಗೆ ಯೂಟ್ಯೂಬಲ್ಲಿ ಕಮೆಂಟ್ಸ್ ಮಾಡಿದ್ದೀರಾ, ವಾಟ್ಸಪ್ಪಲ್ಲಾಗಲಿ ಫೋನಲ್ಲಾಗಲಿ ನನಗೆ ಮಾತಾಡಿ ನನ್ನೊಟ್ಟಿಗೆ ಗೈಡ್ ಮಾಡಿದ್ದೀರಾ, ಸಪೋರ್ಟ್ ಮಾಡಿದ್ದೀರಾ, ವಿಚಾರಿಸ್ಕೊಂಡಿದ್ದೀರಾ, ಎಲ್ರಿಗೂ ಕೂಡ ತುಂಬ ತುಂಬ ಧನ್ಯವಾದಗಳು. Thank you so much. ಹಾಗೆ ನಿಮ್ಮೆಲ್ಲರ ಶುಭ ಹಾರೈಕೆ ಆಶೀರ್ವಾದ ನನ್ನೊಟ್ಟಿಗೆ ಹೀಗೇ ಇರಲಿ ಅಂತ ಕೇಳ್ತೇನೆ. ನನ್ನ ನೆಕ್ಸ್ಟ್ ವೀಡಿಯೋದೊಂದಿಗೆ ನಿಮ್ಮನ್ನು ಪುನಃ ಭೇಟಿ ಆಗ್ತೇನೆ. ಅಲ್ಲಿವರೆಗೆ ಎಲ್ಲರೂ ಖುಷಿ ಖುಷಿಯಾಗಿದ್ಬಿಡಿ, ಬೇರೆಯವರನ್ನು ಕೂಡ ಖುಷಿಯಾಗಿರೋಕ್ಕೆ ಬಿಟ್ಬಿಡಿ ಅಂತ ಹೇಳ್ತಾ ನನ್ನ ವಿಡಿಯೋ ಮುಗಿಸ್ತಾ ಇದ್ದೇನೆ. ನಮಸ್ಕಾರಗಳು.